Harihara ನಗರಸಭೆಯಲ್ಲಿ ಗ್ರಾಮದೇವತೆ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ದೇವಸ್ಥಾನದ ರಸ್ತೆಯಲ್ಲಿ ನಿರ್ಮಾಣವಾಗಿರುವ ಚೌಕೆಮನೆಯ ಹತ್ತಿರ ಸ್ವಚ್ಛತೆಯ ಬಗ್ಗೆ ಕ್ರಮ ತೆಗೆದುಕೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳು ನಗರಸಭೆಯ ಪೌರಾಯುಕ್ತರು ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರು. ಮಹಿಳಾ ಸದಸ್ಯರು ಗ್ರಾಮ ದೇವತೆಯ ಹಬ್ಬದ ಪ್ರಯುಕ್ತ ಬೇವಿನ ಉಡುಗೆಯುಟ್ಟು ಹರಕೆ ತೀರಿಸಲು ಬರುತ್ತಾರೆ. ಆ ಸಂದರ್ಭದಲ್ಲಿ ಬೇವಿನ ಸೊಪ್ಪನ್ನ ಎಲ್ಲಂದ್ರಲ್ಲಿ ಹಾಕಿರ್ತಾರೆ. ಅದನ್ನ ಗಂಟೆಗೆ ಒಮ್ಮೆ ತೆರವುಗೊಳಿಸಬೇಕು ಹಾಗೂ ಹೆಣ್ಣು ಮಕ್ಕಳಿಗೆ ವಸ್ತ್ರ ಬದಲಾಯಿಸಲು ಟೆಂಟ್ಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರು. ದೂರ ದೂರಿನಿಂದ ಬರುವ ಭಕ್ತರಿಗೆ ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆಯನ್ನ ಮಾಡಬೇಕು ಅಂತಲೂ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಇನ್ನುಳಿದ ಸದಸ್ಯರು ನಗರದ ರಸ್ತೆಗಳು ಹಾಳಾಗಿದ್ದು ರಸ್ತೆಗಳನ್ನ ತುರ್ತಾಗಿ ಪ್ಯಾಚ್ ವರ್ಕ್ ಮಾಡಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಮಾತನಾಡಿ, ಗ್ರಾಮದೇವತೆಯ ಹಬ್ಬದ ಸಮಯದಲ್ಲಿ ಬೆಸ್ಕಾಂ ಇಲಾಖೆಯವರು ವಿದ್ಯುತ್ ಸಂಪರ್ಕ ಕಡಿತಗೊಳಿಸದಂತೆ ನೋಡಿಕೊಳ್ಬೇಕು. 24x7 water ಸರಬರಾಜಿನಲ್ಲಿ ಯಾವುದೇ ತೊಂದರೆಯಾಗಬಾರದು. ಈ ಗ್ರಾಮ ದೇವತೆಯ ಹಬ್ಬದಲ್ಲಿ ಸುಮಾರು 5ರಿಂದ 6 ಲಕ್ಷ ಜನರು ಸೇರುವ ಸಂಭವವಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಯವರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಬೇಕು ಹಾಗೂ ಸಿಸಿಟಿವಿ ಅಳವಡಿಸಿಕೊಂಡು ಜಾತ್ರೆಯಲ್ಲಿ ಪಿಕ್ ಪಾಕೆಟ್, ಸರಗಳ್ಳತನ ಮಾಡುವವರ ಮೇಲೂ ಕೂಡ ಹೆಚ್ಚಿನ ನಿಗಾ ವಹಿಸಬೇಕು, ಹೆಚ್ಚುವರಿ ಸಿಬ್ಬಂದಿಯನ್ನ ನಿಯೋಜಿಸಬೇಕು ಅಂತಲೂ ತಿಳಿಸಿದ್ರು. ಇನ್ನು ನಗರದ ಗ್ರಾಮದೇವತೆಯ ಹಬ್ಬದ ನಿಮಿತ್ತ ಪೌರಕಾರ್ಮಿಕರು ರಜೆ ಮೇಲೆ ತೆರಳಿದ್ರೆ ಗ್ರಾಮದೇವತೆಯ ಹಬ್ಬದಲ್ಲಿ ಸ್ವಚ್ಛತೆಗೆ ತೊಂದರೆ ಉಂಟಾಗುವ ಕಾರಣ ಪಕ್ಕದ ಮಲೆಬೆನ್ನೂರು ಹಾಗೂ ಹೊನ್ನಳ್ಳಿ ಪುರಸಭೆಗಳಿಂದ ಪೌರಕಾರ್ಮಿಕರನ್ನ ನಿಯೋಜನೆ ಮಾಡಿಕೊಳ್ಳಲು ತಿಳಿಸಿದ್ರು. ನಗರದಲ್ಲಿ ಸ್ಟ್ರೀಟ್ ಲೈಟ್ ಹಾಳಾಗಿರುವ ಕಂಬಗಳಲ್ಲಿ ಹೊಸದಾಗಿ ಲೈಟ್ಗಳನ್ನ ಹಾಕಲು ತಿಳಿಸಿದ್ರು ಮತ್ತು ನಗರಸಭೆಯ ಎಲ್ಲ 31 ವಾರ್ಡ್ಗಳ ಸದಸ್ಯರು ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚಿಸಲು ಮುಂದಾದಾಗ ಈಗ ಹಬ್ಬದ ವಿಚಾರದ ಬಗ್ಗೆ ಮಾತನಾಡೋಣ, ಅದರ ಬಗ್ಗೆ ಮಾತ್ರ ಗಮನ ಹರಿಸೋಣ. ನಗರದ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ಇದೇ ತಿಂಗಳ 26ನೇ ತಾರೀಕಿನಂದು ಮತ್ತೆ ಸಭೆ ಆಯೋಜಿಸಿ ಆ ಸಭೆಯಲ್ಲಿ ಚರ್ಚೆ ಮಾಡೋಣ. ಹರಿಹರ ನಗರದ ಸಮಗ್ರ ಅಭಿವೃದ್ಧಿಗೆ ನಾನು ಸಹಕಾರವನ್ನ ನೀಡ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ವರದಿ SM Zakir, AB news Kannada, Harihara.
ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಹರಿಹರ ನಗರದ ಎಲ್ಲ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಕೆಇಬಿ ಮತ್ತು ಇತರೆ ಇಲಾಖೆಗಳ ಎಲ್ಲ ಅಧಿಕಾರಿಗಳಿಗೂ ಕೂಡ ಈ ಒಂದು ಸಭೆಗೆ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹೇಳಿಲ್ಲ, ಎಂ ಅಂದ್ರೆ ಏನು ಅಂತ ಹೇಳಿಲ್ಲ. ಈಗ ನಾವು ಮಾತಾಡ್ತಿರೋದು ಯಾವುದು? ಊರ ಹಬ್ಬದ ವಿಚಾರ ಮಾಡ್ತಾ ಇದ್ದೀವಿ. ಈ ಕೆಲಸ ಆದ್ಮೇಲೆ ನೆಕ್ಸ್ಟ್ ಕೆಲಸ, ಅದಾದ್ಮೇಲೆ ನೆಕ್ಸ್ಟ್ ಕೆಲಸ. ನಾನು ಹೇಳಿದೆ, ನಾನು ನಿಮಗೆ ನಿಮ್ಮೆಲ್ಲರ ಭಾವನೆಗಳು ನನ್ಗೆ ಅರ್ಥ ಆಯ್ತು ಅಂತ. ಅವತ್ತು ಮಾನ್ಯ ಹಿರಿಯ ಸದಸ್ಯರಿದ್ರು, ಅಧ್ಯಕ್ಷರಿದ್ರು, ಇವರ ಹಸ್ಬೆಂಡ್ ಅವರು ಕೂಡ ಲಾಯರ್ ಅಂತೆ, ಅಡ್ವೊಕೇಟ್ ಅಂತೆ, ಅವರು ಸಿಕ್ಕಿದ್ರು. ನಮ್ಮ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಇದ್ರು. ಏನ್ ನೀವು ಬರೋ
ಏನೋ ಗೊತ್ತಿಲ್ಲ. ಇವತ್ತು ಬಹಳ ಸಂತೋಷ ಆಗಿದೆ ನನಗೆ. 20 ವರ್ಷದಲ್ಲಿ ನನಗೆ ನಂದು 20ನೇ ವರ್ಷ ಸದಸ್ಯಗೆ ಏನೂ ಇಲ್ಲ, ಇಲ್ಲಿ ಸಮಸ್ಯೆ ಏನಿಲ್ಲ. ಬೇಡ, ನಾನು ಆರ್ಗ್ಯುಮೆಂಟ್ ಮಾಡಿ ರೂಢಿ ಆಯ್ತು ನನಗೆ. ಏನಾಗಿದೆ ಇದು, ಯಾಕೆ ಹಿಂಗೆ ಆಗಿದೆ ಅಂತಂದ್ರೆ ಕಲಂದರ್ ಹೇಳಿದ್ರು, ಪೌರಾಯುಕ್ತರಲ್ಲಿ
ಮಾಡಿಸ್ತಾ ಇದ್ದೇನೆ ಸರ್ ನಗರಸಭೆಯಿಂದ. ದಯಮಾಡಿ ಪೊಲೀಸ್ ಸಿಬ್ಬಂದಿಯವರು ಹರಪನಹಳ್ಳಿ ಸರ್ಕಲ್ಲಿಂದ ಅಲ್ಲಿ ಕಿರ್ಲೋಸ್ಕರ್ ಎರಡನೇ ಗೇಟಿನ ತನಕನೂ ಬ್ಯಾರಿಕೇಡು, ಆಮೇಲೆ ಒಂದು ಎರಡು ಮೂರು ಸಿಬ್ಬಂದಿ ಹಾಕ್ಬೇಕು ಸರ್ ಅಲ್ಲಿ.
ಪ್ರೊಸೀಡಿಂಗ್ಸ್ ಮಾಡ್ಕೊಡ್ರಿ, ಒಂದು ಪ್ರೊಸೀಡಿಂಗ್ಸ್ ಮಾಡ್ಕೊಡಿ. ಯಾರು ಯಾರು ಮಾಡ್ತೀರಿ ಪ್ರೊಸೀಡಿಂಗ್ಸ್ ಮಾಡ್ಕೊಡ್ತಾರೆ.
ಪೊಲೀಸ್ ಇದ್ರದ್ದು ಇಷ್ಟ ಇದೆ ಸರ್.
ಆಷಾಢದಲ್ಲಿ ಹೋಳಿಗೆ ಶಿಕಾಣಿ ಉಣಿಸಿದಂತ ಮಾತನ್ನ ನಮ್ಮ ಮಾನ್ಯ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಕೊಟ್ಟದಕ್ಕೆ ಆ ವಿಶ್ವಾಸದಿಂದ ನಮ್ಮ ಮನಸ್ಸು ತೃಪ್ತಿಯಾಗಿದೆ. ಯಾಕಂದ್ರೆ ಈ ದಿವಸ ಹಬ್ಬದ್ದು ಪ್ರಯುಕ್ತವಾಗಿ ನಾವು ಒಂದು ಮಾಡೋಣ, ಮತ್ತೆ 26ನೇ ತಾರೀಕು ಮತ್ತೊಂದು ಸಭೆಯನ್ನ ಮಾಡೋಣ ಅನ್ನೋದಕ್ಕೆ ನಮ್ಮ ಮನಸ್ಸು ತುಂಬಾ ನಿರಾಳ ಆಗಿದೆ. ಯಾಕಂತಂದ್ರೆ ನಿಮ್ ಮನಸ್ಸು ಆತರ, ನಿಮ್ ಮಾತ ನಮ್ಗೆ ಆತರ ಸಂತೋಷ ಆಗಿದೆ. ನೀವು ಅದೇ ತರ ನಡ್ಸ್ಕೊಡ್ತೀರಿ ಅಂತ ನಮ್ಮ ವಿಶ್ವಾಸ ಇದೆ ಸರ್. ನಾನು
ಶಾಸಕರು ಹೇಳಿದ, ಕಮಿಷನರ್ ಹೇಳಿದ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಮಾತು ಕೊಟ್ಟಿದ್ರು. ಬಟ್ ಅಲ್ಲಿ ಯಾರು ಏನು ಕೆಲಸ ಮಾಡಿಲ್ಲ. ಏಕಂದ್ರೆ 2016ರಿಂದ ಮೂಲಭೂತ ಸೌಕರ್ಯ ಒಂದೂ ಕೂಡ ಇಲ್ಲ. ಹೇಳಿದ್ವಿ ಅವ್ರಿಗೆ, 10 ಲಕ್ಷ ಹಾಕೊಡ್ತೀವಿ ನಿಮ್ಗೆ ಕರೆಂಟ್ ಜಾತ್ರೆಗೋಸ್ಕರ ಸರ್ ಕೇಳಿದ್ದು.
ಈ ಜಾತ್ರೆ ಮಾತಾಡ್ತಾ ಇದ್ದೀನಿ. ಇಲ್ಲ, ನೆಕ್ಸ್ಟ್ ಇನ್ಯಾರೋ ಸಲಹೆ ಕೊಡೋರಿದ್ರೆ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದೀನಿ ನಾನು.
ಸರ್, ಸೊಳ್ಳೆ ತುಂಬಾ ಇರೋದ್ರಿಂದ.
ಈಗ ಅಲ್ಲಿ ಮಿನಿಮಮ್ ಅಂತಂದ್ರೆ ಈಗೆಲ್ಲ ನಮ್ಮ ಸಿಟಿಯರ್ ಆಗಿರೋದ್ರಿಂದ ನಮ್ಮ ಪೌರ ಕಾರ್ಮಿಕರು ಹಬ್ಬ ಮಾಡ್ತಿದ್ರು ಸರ್. ಹಬ್ಬ ಮಾಡೋದ್ರಿಂದ ಅಲ್ಲಿ ಕ್ಲೀನಿಂಗಿಗೆ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಂಗಾಗಿ ದಾವಣಗೆರೆ ಮಹಾನಗರ ಪಾಲಿಕೆ ಆಗಿರ್ಬೋದು, ಮೇಲೆ ಬೇರೆ ಕಡೆಯಿಂದ ಪೌರ ಕಾರ್ಮಿಕರು ಬಂದ್ರೆ.